ಇನ್ನೊಂದು ಮಕ್ಕಳ ಸಂತಾನ ಆಗಿಲ್ಲದ ಬಳೆ ಹಾಕಿದ್ದಾರೆ. ಕಂಕಣ ಬಗ್ಗೆ ಹುಡುಗಿ ಆದಕ್ಕೆ ಪರಿಹಾರ ಆಗಿದೆ.
ಮದುವೆ ಆಗದಿದ್ದ. ಹಾ
ಇನ್ನು ಸಮಾಚಾರ ಅಂತ ಕೆಲಸ ಕಾರ್ಯ ಹೋಗುವುದೆಲ್ಲ ಮುಂದೆ ಕೆಲವರು ಆಗಿದ್ದಾರೆ, ಕೆಲಸ ಪಾಸ್ ಆಗಿಲ್ಲ ಆದ್ರೆ ಕೆಲವರು ಪಾಸ್ ಆಗಿದೆ.
ಹಾ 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 ಹಾ.
ಏನೇನು ಜಾಬ್ ಎಲ್ಲ ಆಗಿರೋದೆಲ್ಲ ಕೆಲ ಪಾಸ್ ಆಗಿದೆ.
ಇಲ್ಲಿ ಪುರಾತನ ಕಾಲದಲ್ಲಿ ಕೇರಳದಿಂದ ಬಂದ ದೈವವು ಇಲ್ಲಿ ನೆಲೆಯಾಗಿದ್ದು ನಿಜಕ್ಕೂ ಒಂದು ವಿಸ್ಮಯಕರ. ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಈ ದೈವದ ಮುಂದೆ ಹೇಳಿಕೊಂಡರೆ ಶೀಘ್ರ ಒಂದು ವಾರದಲ್ಲೇ ಪರಿಹಾರ ಕಟ್ಟಿಟ್ಟ ಬುತ್ತಿ.
ನೀವಂದ್ರೆ ಜಾಸ್ತಿ ಏನೋ ದುಡ್ಡನ್ನೆಲ್ಲ ಡಿಮ್ಯಾಂಡ್ ಮಾಡಲ್ಲ ಅಂತ ಕಮ್ಮಿ.
ದುಡ್ಡು ಡಿಮ್ಯಾಂಡ ಮಾಡಲ್ಲ, ಕೊಟ್ಟಷ್ಟು ಸೇವೆಯನ್ನು ಮಾಡ್ಕೊಂಡು ನಮ್ಮ ಭಕ್ತಾದಿಗಳು ಬೇಕು.
ಹಾ.
ದೇವರ ನಮಸ್ತೆ ಕೂಡ ಮಾರ್ಗವನ್ನು ತೋರಿಸ್ತೇವೆ ಬಿಡಿ.
ಹ್ಮ್
ಹಣದಲ್ಲಿ ನಾವು ಇದದ್ದು ಮಾಡುವುದಿಲ್ಲ. ಭಕ್ತಾದಿಗಳು ನಮ್ಗೆ ಬರಬೇಕು, ಭಕ್ತಾದಿಗಳ ಸೇವೆ ಬರಬೇಕು, ಅವ್ರ ಕಾರ್ಯ ಎಲ್ಲ ನಡುವ ಮಾರ್ಗ ನಾವು ತೋರಿಸೋದು.
ಹ್ಮ್ ಹ್ಮ್. ಅಂದ್ರೆ ಇವಾಗ ನಿಮ್ಮ ಹತ್ರ ಬಂದ್ರೆ ನೀವು ನಿಮ್ಮಿಂದ ಯಾವ ತರ ಪರಿಹಾರ ಸಿಕ್ಕಿತ್ತು?
ಕವಡಿ ಶಾಸ್ತ್ರದಲ್ಲಿ ನಾವು ಪ್ರಶ್ನೆ ಹಾಕಿ ಕಾಣಿ ನೋಡ್ತೇವೆ, ಏನು ಸಮಸ್ಯೆ ಏನು ತೊಂದರೆ ಆಗಿದೆ ನೋಡ್ತೇವೆ.
ಹಾ ಹಾ.
ಮನೆಯಲ್ಲೆಲ್ಲ ಮರಿ ಮಟ್ಟಿ ತೊಂದರೆ ತೊಂದರೆ ನಾಗನ್ ತೊಂದರೆ ಮಾಡುತ್ತಿದ್ರು ಏನು ಪರಿಹಾರ ಮಾಡು ಸುಬ್ರಹ್ಮಣ್ಯ ಎಲ್ಲ ನಾವು ಮಾಡ್ತೇವೆ. ಇಲ್ಲೇ ಕಷ್ಟ ಆದರೆ ಒಂದು ಲಕ್ಷ ಮೇಲೆ ಖರ್ಚಾಗ, ಅಲ್ಲಿ ಎಷ್ಟಾಗೋದು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಖರ್ಚಾಗುತ್ತೆ, ಇಲ್ಲೂ ಲಕ್ಷಗಟ್ಟಲೆ ಖರ್ಚಾಗುತ್ತದೆ.
ಖರ್ಚಾಗುತ್ತೆ. ಹೌದು.
ಧರ್ಮಸ್ಥಳದಲ್ಲಿ ವಾಕ್ ದೋಷ ಪೇತ ಮುಖ ದೈವ ಏರುವ ಬರುವ ಭಕ್ತಾದಿಗಳು ಯಾರೇ ಮೈಮೇಲೆ ಏರಿ ಬರ್ತದೆ ಅದು ಪರಿಹಾರ ಮಾಡ್ತೇವೆ. ಯಾರೇ ಕಷ್ಟದಲ್ಲಿ ಏನು ತೊಂದರೆ ತಾಪತ್ರ ಬಂದಲ್ಲಿ, ಮನೆಯಲ್ಲಿ ಸಾಪ ಆಗೋಲಿ ತೊಂದರೆ ತಾಪದಲ್ಲಿ, ಮನೆ ಜಗಳ ಗಿಗಳ ಬಂದದಲ್ಲಿ ಪರಿಹಾರ ಮಾಡ್ತೇವೆ.
ಹಾಯ್ ಹಲೋ ನಮಸ್ಕಾರ, ರೆವಲ್ಯೂಷನ್ ಟಿವಿಗೆ ಸ್ವಾಗತ. ನಾನು Sandyy uppunda. ನಾವಿವತ್ತು ಒಂದು ಅದ್ಭುತವಾದ ದೈವದ ಪರಿಚಯ ನಿಮಗೆ ಮಾಡ್ತಾ ಇದ್ವಿ. ಇದು ಬರುವುದು ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ಉಪ್ಪುಂದದ ಮಡಿಕಲ್ ಎನ್ನುವ ಗ್ರಾಮದಲ್ಲಿ.
ಪ್ರಧಾನ ಆಗಿ ಬಂಡಿ ಹೈಗುಳಿ, ಭೂತರಾಜ, ಮಾಸತಿ, ಸನ್ಯಾಸಿ, ಯಕ್ಷಿ, ಕಲ್ಕುಟ್ಕ, ಮಾರಿ, ರಾವು, ಕ್ಯೂಡು ದೇವರು ನೆಲೆಯಾಗಿದೆ.
ಹಾ. ಹ್ಮ್ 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 ಹ್ಮ್. ಹಾ. ಮುಂಚೆಯಿಂದನೂ ಇಲ್ಲಿ ನೆಲೆ ಆಗಿರೋದು ದೇವರು.
ಮುಂಚೆ ನೆಲೆಯಾಗಿದೆ, ದೈವ ಪ್ರತಿಷ್ಠಾಪನೆಯಾಗಿದೆ, ಒಳ್ಳೆ ದೈವ ಶಕ್ತಿ ಉಂಟಾಗಿದೆ.
ಹಾ.
ಬಹಳಷ್ಟು ದಿನದಲ್ಲಿ ಈ ದೈವ
ಅದೇ ನಿಮ್ಗೆ ಫಸ್ಟ್ ದೇವರು ಎಲ್ಲಿ ಸಿಕ್ಕಿತ್ತು ನಿಮ್ಗೆ?
ಫಸ್ಟು ನದಿಯಲ್ಲಿ ಸಿಕ್ಕಿದೆ.
ಹಾ
ನೆಲೆ ಅಜ್ಜನ ಪುರಾಣ ಕಾಲದಲ್ಲಿ ಅಲ್ಲಿ ನೆಲೆಗೆ ಆ ದೇವರು ತಕೊಂಡು ನಾನು ನೆಲೆ ಮಾಡಿದ್ದೇವೆ.
ಹಾ ಹಾ. ಅದು ಎಲ್ಲಿಂದ ಅಂತ ಗೊತ್ತಾಯ್ತು?
ಅದು ಕೇರಳದಿಂದ ಬಂದ ನೆಲೆಯ ದೇವರು.
ಹಾ ಹಾ. ನಿಮ್ಗೆ ಹೆಂಗ್ ಗೊತ್ತಾಯ್ತು ಅದು ಕೇರಳದಿಂದ ಬಂದ ದೇವರು ಅಂತ?
ನಮ್ಮ ಅಜ್ಜ ಅಜ್ಜನ ಕಾಲದಲ್ಲಿ ಹೇಳ್ತಾ ಇದ್ದಾರೆ, ಹಿಂದೆ ಅಲ್ಲಿಂದ ಬಂದು ಅಲ್ಲಿಂದ ಹೋಗಿದ್ದಾರೆ, ಅಲ್ಲಿ ಕೆಲ ಅಲ್ಲಿಂದ ನೆಲೆ ಬೆನ್ನಾಗಿ ಹತ್ತಿ ಬಂದಿದೆ.
ಹಾ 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 ಹಾ
ಪ್ರಶ್ನೆ ಪ್ರಕಾರ ಅಲ್ಲಿ ಕೇರಳದಿಂದ ಇದೊಂದು ಅಜ್ಜನ ಕಾಲದಲ್ಲಿ ನರ್ಸಿ ಬಂದ ದೇವ
ಹಾ ಹಾ ಹಾ. ಆಮೇಲೆ ನೀವು ಇಲ್ಲಿ ನೆಲೆ ಮಾಡಿದ್ದೀರಾ?
ಇಲ್ಲೇ ನೆಲೆ ಮಾಡಿದ್ದೇವೆ ನಾವೆಲ್ಲ ಅಜ್ಜನ ಕಾಲ ನೆಲೆ ಮಾಡಿದ್ದೇವೆ.
ಹಾ ಹಾ
ಈಗ ಪುನಃ ಪ್ರತಿಷ್ಠೆ ಎಲ್ಲ ಮಾಡಿ ಹನ್ನೊಂದು ವರ್ಷ ಆಗಿದೆ.
ಹಾ ಹಾ
ಮಧ್ಯಾಹ್ನ ಕಾಲದಲ್ಲಿ ಜೀರ್ಣೋದ್ಧಾರ ಆಗಲಿಲ್ಲ, ಹಾಗೆ ಸುರಾಯಿ ಜೀರ್ಣೋದ್ಧಾರ ಹನ್ನೊಂದು ವರ್ಷ ಆಗಿದೆ.
ಹಾ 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 ಹಾ.
ಪುರಾಣದಾಗ ದೈವ ಇದೆ, ಪ್ರತಿಷ್ಠಾಪನೆ ಮಾಡಿ ಹದಿನೈದು ವರ್ಷ ಆಗಿದೆ.
ಹದಿನೈದು ವರ್ಷ ಆಯ್ತು. ಅಂದ್ರೆ ಇವಾಗ ನಿಮ್ಮ ಹತ್ರ ಬಂದ್ರೆ ನೀವು ನಿಮ್ಮಿಂದ ಯಾವ ತರ ಪರಿಹಾರ ಸಿಕ್ಕಿತ್ತು ಕೆಲವರಿಗೆ?
ನಮ್ಮ ದೈವದಲ್ಲಿ ದೇವರ ಇಚ್ಛೆ ಪ್ರಾರ್ಥನೆ ಮಾಡ್ಕೊಂಡು ಏನ್ಸ್ಕಾಲ ಕಾರ್ಯೊಳಗ ದೈವ ಅಲ್ಲಿ ಸಹ ಮಹಿಮೆ ನರ್ಸಿ ಕೂಡ ಮಾರ್ಗ ಇದೆ.
ಹಾ
ಕವಡಿ ಶಾಸ್ತ್ರದಲ್ಲಿ ನಾವು ಪ್ರಶ್ನೆ ಹಾಕಿ ಕಾಣಿ ನೋಡ್ತೇವೆ, ಏನು ಸಮಸ್ಯೆ ಏನು ತೊಂದರೆ ಆಗಿದೆ ನೋಡ್ತೇವೆ.
ಹಾ
ಕಾಯಿ ಪ್ರಸಾದ ಭಂಡಾರ ಮತ್ತು ಕೆಲವುದೆಲ್ಲ ದರ್ಶನ ಸೇವೆ ಎಲ್ಲ ಹೋಗ್ತೇವೆ.
ಹಾ. ಹ್ಮ್. ಹಾ
ದರ್ಶನ ಸೇವೆ, ಕೋಲ ಸೇವೆಯಲ್ಲಿ ದರ್ಶನ ಮಾಡ್ತೇವೆ, ಅದೆಲ್ಲ ಮಾಡ್ತೇವೆ.
ಹಾ ಹಾ ಹಾ
ಮತ್ತೆ ಏನು ಕಷ್ಟ ಪರಿಹಾರ ಧರ್ಮಸ್ಥಳದಲ್ಲಿ ವಾಗ್ದೋಷ ಪೇತ ಮೋಕ್ಷವನ್ನು ಪರಿಹಾರ ಧರ್ಮಸ್ಥಳದಲ್ಲಿ ಏನು ಮನೆಯಲ್ಲಿ ಶಾಪ ಆಗದರೆ ಏನು ಪರಿಹಾರ ಮಾಡು ಪರಿಹಾರ ಮಾಡ್ತೇವೆ.
ಹಾ ಹಾ
ಸುಬ್ರಹ್ಮಣ್ಯಲ್ಲಿ ವಾಕ್ ಸುಬ್ರಹ್ಮಣ್ಯದಲ್ಲಿ ಏನು ತೊಂದರೆ ನಾಗನ ತೊಂದರೆ ತಾಪತ್ರ ಇದ್ದರು ಪರಿಹಾರ ಮಾಡ್ಕೊಂಡು ನಾವು ಕರ್ಕೊಂಡು ಹೋಗ್ತೇವೆ.
ಹಾ ಹಾ.
ನೀವೇ ಕರ್ಕೊಂಡು ಹೋಗ್ತೀರಾ?
ಅಲ್ಲೇ ನಾವು ಕರ್ಕೊಂಡೋಗಿ ಪರಿಹಾರ ಮಾಡ್ತೇವೆ.
ಹಾ ಹಾ ಹಾ
ಅಲ್ಲಿ ಸುಬ್ರಹ್ಮಣ್ಯಲ್ಲಿ ಆಸಸ ಬಲಿ, ಸಪ್ಕ ಸಂಸ್ಕಾರ, ಕೆಲವರಿಗೆ ಕಷ್ಟ ಇಷ್ಟ ಇಲ್ಲ, ಇದೆಲ್ಲ ಮಾಡೋಕ್ಕಾಗೋಲ್ಲ, ರೇಟ್ ಜಾಸ್ತಿ ಆಗುತ್ತೆ.
ಹಾ ಹಾ ಹೌದು ಹೌದೌದು.
ಅಲ್ಲಿ ಸುಬ್ರಹ್ಮಣ್ಯನ ಪರಿಹಾರ ಮಾಡ್ತೇವೆ. ಮನೇಲಿ ಸಾಪ ಆಗೋಲಿ ತೊಂದರೆ ತಾಪದಲ್ಲಿ, ಮನೆ ಜಗಳ ಗಿಗಳ ಬಂದದಲ್ಲಿ ಪರಿಹಾರ ಮಾಡ್ತೇವೆ.
ಹ್ಮ್ ಹ್ಮ್
ಏನೇ ವಾಗ್ದೋಷ ಅಲ್ಲಿ ಧರ್ಮಸ್ಥಳ ತೀರ್ಮಾನ ಮಾಡ್ತೇವೆ. ನಾಗನ್ ದೋಷ ನಾಗನ್ ದೈವದಲ್ಲಿ ಏನಪ್ಪ ಅಂದ್ರೆ ಧರ್ಮಸ್ಥಳ ತೀರ್ಮಾನ ಮಾಡ್ತೇವೆ.
ಹ್ಮ್ ಹ್ಮ್
ಹೊರಗೆ ದರ್ಶನ ಸೇವೆ ಮಾಡ್ತೇವೆ. ಮನೆ ಕವಡೆ ಶಾಸ್ತ್ರ ನೋಡ್ತೇವೆ. ದೈವದ ಎಲ್ಲ ಪ್ರಾರ್ಥನೆ ಮಾಡ್ಕೊಂಡು ಇನ್ಸ್ಕಾಲ ಕಾರ್ಯ ನಡ್ಸ್ಕೊಂಡು ಮಾರ್ಗವನ್ನು ನಾವು ತೋರಿಸ್ತೇವೆ. ಅಲ್ಲಿ ಹೇಳ್ಕೊಂಡು ಹರಕೆಲ್ಲ ಹೇಳ್ಕೊ ಹೋಗ್ತಾರೆ.
ಹ್ಮ್ ಹಾ ಹಾ
ಹರಕೆಲ್ಲ ಪರಿಹಾರ ಆದ್ಮೇಲೆ ಹರಕೆಯನ್ನು ಕೊಡಿ ಅದು ಹೇಳ್ತೇವೆ.
ಓಕೆ. ಅಂದ್ರೆ ಇಲ್ಲಿ ಆಡಂಬರ ಇಲ್ಲ ಅಂತ ಹೌದಾ ಸರ್? ಅಂದ್ರೆ ಏನು ಜಾಸ್ತಿ ದುಡ್ಡು ಖರ್ಚು ಮಾಡ್ಬೇಕು ಅವೆಲ್ಲ ಇಲ್ಲ ಅಂತ?
ಅದಿಲ್ಲ ಸೇವೆ ಕಷ್ಟ ಇಂದ ನಿಮ್ಗೆ ಏನು ಸೇವೆ ಅಂತ ದೇವರು ತಕ್ಕದೇ ನೀವು ಕಾರ್ಯ ಮಾಡ್ಬೋದು. ನಿಮ್ಮ ಮನಸ್ಸು ದೊಡ್ಡ ಕಾರ್ಯ ಕೆಲಸ ಆಗಿದೆ, ದೊಡ್ಡ ಕಾರ್ಯ ಮಾಡುವ ಮನಸ್ಸು ದೇವ್ ದೇವರು ನಿಮ್ಗೆ ಏನು ಸಂಚಲ ಕೊಟ್ಟೆ ಅದು ಮಾಡ್ಬೋದು.
ಹಾ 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 ಇಲ್ಲಿ ಆಡಂಬರ ಇಲ್ಲ ಅಲ್ವಾ?
ಆಡಂಬರ ಇಲ್ಲ, ದೈವ ಶಕ್ತಿ ಅಷ್ಟೇ ಕೊಡಬೇಕು, ಇಷ್ಟೊಂದು ಆಡಂಬರ ಇಲ್ಲ.
ಅಷ್ಟೇ ಕೊಡ್ಬೇಕು ಇಷ್ಟೇ ಕೊಡ್ಬೇಕು ಅಲ್ವಾ?
ಹಾವನ್ನು ಕೊಂದದಿದ್ರು, ಸಣ್ಣ ಪುಟ್ಟ ಏನು ತೊಂದರೆ ಹಾವು ನೋಡದಿದ್ರು, ಹಾವು ನೋಡಿ ಸತ್ತದಾವು ಕಂಡದಿದ್ರು ಸಪ್ಪು ಸಂಸಾರ ಮಾಡಬೇಕು.
ಹಾ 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 ಸತ್ತಿದ್ದಾವು. ಹಾ ಹಾ
ಏನೇ ತೀರ್ಮಾನ ನನ್ನ ಕಾಂಟ್ಯಾಕ್ಟ್ ಮಾಡೀನಿ, ನಾವು ತಿಳಿಸೋ ಮಾರ್ಗವನ್ನು ನಾವು ತೋರಿಸ್ತೇವೆ ಏನೇನು ಮಾಡಬೇಕು ಅಂತ.
ಹ್ಮ್
ಮತ್ತು ಧರ್ಮಸ್ಥಳದಲ್ಲಿ ತೀರ್ಮಾನ ಆದರೂ ಧರ್ಮಸ್ಥಳದಲ್ಲಿ ವಾಕದೋಷ, ಧರ್ಮಸ್ಥಳ ಏನೇ ಮಾಡಬೇಕು ತೀರ್ಮಾನ ಅದು ನಾವು ಸಂಚಲನ ನೋಡಬೇಕು.
ಹ್ಮ್.